ಟ್ರಂಪ್-ಜೆಲೆನ್ಸ್ಕಿ ಜಗಳ ರಹಸ್ಯ, ಸಹಾಯ ಎಂದುಕೊಂಡಿದ್ದ ಉಕ್ರೇನ್ 30 ಲಕ್ಷ ಕೋಟಿ ವಾಪಸ್ ಕೇಳ್ತಿರೋ ಅಮೆರಿಕ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ನಡುವೆ ನಡೆದ ಜಗಳ ಈಗ ವಿಶ್ವದೆಲ್ಲೆಡೆ ಸುದ್ದಿಯಾಗ್ತಾ ಇದೆ. ನಾಲ್ಕು ಗೋಡೆಗಳ ಮಧ್ಯೆ ಇದ್ದ ವ್ಯವಹಾರವನ್ನ ಕೆಮರಾಗಳ ಎದುರು ಮಾಡಿದ್ದು, ಜಗಳ ಆಡಿದ್ದು ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿಗೆ ಅವಮಾನ ಮಾಡಿದರ ಹಿಂದಿನ ಲೆಕ್ಕಾಚಾರನೆ ಬೇರೆ ಇದೆ. ಅದು ಪಕ್ಕಾ ಬಿಸ್ನೆಸ್ ನೋಡಿ. ಡೊನಾಲ್ಡ್ ಟ್ರಂಪ್ ಮಾಡಿದ ಅವಮಾನಕ್ಕೆ ಪ್ರತಿಕ್ರಿಯೆ ಆಗಿ ಉಕ್ರೇನ್ ಅಧ್ಯಕ್ಷ ಮತ್ತವರ ಟೀಮ್ ಶ್ವೇತ ಭವನದಲ್ಲಿ ಊಟವನ್ನು ಮಾಡದೆ ಹೊರಟು ಹೋದ ಘಟನೆಯ ಹಿಂದೆ ಒಂದು ಕಥೆನೇ ಇದೆ. ಏನಂದ್ರೆ, ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಅಮೆರಿಕ ಹತ್ತಿರ ಸಹಾಯ ಹಸ್ತವನ್ನ ಚಾಚಿತ್ತು. ನ್ಯಾಟೋ ಸದಸ್ಯ ರಾಷ್ಟ್ರನಾಗೋದಕ್ಕೆ ಸಿದ್ಧವಿದ್ದಂತ ಉಕ್ರೇನ್ಗೆ ಸುಮಾರು 30 ಲಕ್ಷ ಕೋಟಿ ರೂಪಾಯಿಯಷ್ಟು ಆಯುಧಗಳನ್ನ ಕೊಟ್ಟಿತ್ತು. ಆದ್ರೆ ಸೈನ್ಯವನ್ನ ಮಾತ್ರ ಕಳುಹಿಸಿರ್ಲಿಲ್ಲ. ಸೈನ್ಯವನ್ನ ಕಳುಹಿಸಿದ್ರೆ ಅಮೆರಿಕ ನೇರವಾಗಿ ಯುದ್ಧದಲ್ಲಿ ಭಾಗಿಯಾದಂತೆ. ಆಗ ಸಹಾಯದ ಮಾತೇ ಬರೋದಿಲ್ಲ. ಸೈನ್ಯವನ್ನ ಕಳುಹಿಸದೆ ಆಯುಧವನ್ನ ಮಾತ್ರ ಕೊಟ್ಟಿದ್ದರ ಹಿಂದಿನ ನಿಗೂಢ ರಹಸ್ಯ ಈಗ ಬಟ ಬಯಲಾಗಿದೆ. ಡೊನಾಲ್ಡ್ ಟ್ರಂಪ್ ಈಗ ಬೈಡನ್ ಕಾಲದಲ್ಲಿ ನೀಡಿದ್ದ 30 ಲಕ್ಷ ಆಯುಧಗಳ ಹಣವನ್ನ ಕೇಳುತ್ತಿದ್ದಾರೆ. ಇದೊಂದು ಸಹಾಯ ಎಂದೇ ನಂಬಿಕೊಂಡಿದ್ದ ಉಕ್ರೇನ್ ಅಧ್ಯಕ್ಷರಿಗೂ ಈಗ ಶಾಕ್ ಆಗಿದೆ.
Don't tell us what we're going to feel. We're trying to solve a problem. Don't tell us what we're going to feel.
I'm not telling you. I'm answering on this question.
Because you're in no position to dictate that.
That's exactly what I'm not dictating.
Remember this. You're in no position to dictate what we're going to feel. We're going to feel very good.
You will feel influence.
We're going to feel very good and very strong.
I'm telling you, you will feel influence.
You're right now not in a very good position. You've allowed yourself to be in a very bad position, and he happens to be right about it.
From the very beginning of the war, from the very beginning of the war, Mr.
You're not in a good position.
Brown, I was in the.
You don't have the cards right now. With us, you start having cards.
I'm not playing cards.
But right now, you don't. Yeah, you're playing cards.
I'm very serious, Mr. President. I'm very serious.
You're playing cards. You're gambling with the lives of millions of people.
I'm the president in war. You think what you
You're gambling with World War III.
ಇಷ್ಟಕ್ಕೂ ಟ್ರಂಪ್ ಕೇಳ್ತಿರೋದು ಉಕ್ರೇನ್ನಲ್ಲಿರೋ ಖನಿಜಗಳ ನಿಕ್ಷೇಪಗಳಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಅನುಮತಿಯನ್ನ. ಅಂದ್ರೆ ಉಕ್ರೇನ್ ನಿಕ್ಷೇಪಗಳಲ್ಲಿ ಅಮೆರಿಕ ಗಣಿಗಾರಿಕೆ ಮಾಡೋದು, ಖರ್ಚನ್ನೆಲ್ಲ ಕಳೆದು ಬಂದ ಲಾಭದಲ್ಲಿ ಅಮೆರಿಕಕ್ಕೆ 50%, ಉಕ್ರೇನ್ಗೆ 50% ಅಂತ ಹಂಚಿಕೊಳ್ಳೋದು. ಅಮೆರಿಕ ಕೊಟ್ಟಿರೋ 30 ಲಕ್ಷ ಕೋಟಿಯ ಹಣದ ಬಡ್ಡಿ ಸಮೇತ ವಾಪಸ್ ಬರೋವರೆಗೂ ಅಮೆರಿಕ ಉಕ್ರೇನ್ನಲ್ಲಿ ಗಣಿಗಾರಿಕೆ ಮಾಡ್ತಾನೇ ಇರುತ್ತೆ. ಯುದ್ಧಕ್ಕೆ ಹೋದ ಉಕ್ರೇನ್ ತನ್ನ ದೇಶದ ಸ್ವಾಭಿಮಾನವನ್ನೇ ಅಡವಿಟ್ಟು ಬಂದಂತಾಗಿದೆ. ಯಾಕಂದ್ರೆ ಉಕ್ರೇನ್ನಲ್ಲಿ ಭವಿಷ್ಯದ ನಿಧಿ ಎಂದೇ ಕರೆಸಿಕೊಳ್ತಿರೋ ಲಿಥಿಯಂ ನಿಕ್ಷೇಪ ಇದೆ.
ಜಗತ್ತಿನ ಲಿಥಿಯಂ ನಿಕ್ಷೇಪದ 3% ನಿಕ್ಷೇಪ ಉಕ್ರೇನ್ ಒಂದರಲ್ಲೇ ಇದೆ. ಕಬ್ಬಿಣ, ಮ್ಯಾಗ್ನೀಷಿಯಂ, ಟಿಟಾನಿಯಂ ಹೀಗೆ ಗ್ರಾನೈಟ್ ಕಲ್ಲಿದ್ದಲು ನಿಕ್ಷೇಪಗಳು ಉಕ್ರೇನ್ನಲ್ಲಿದೆ. ಚಿನ್ನದ ಖನಿಜವೂ ಇದೆ. ಅಣು ವಿದ್ಯುತ್ತಿಗೆ ಬೇಕಾಗಿರುವ ಯುರೇನಿಯಂ ಕೂಡ ಅಲ್ಲೇ ಇದೆ. ಅಮೆರಿಕ ಕಣ್ಣಿಟ್ಟಿರೋದು ಅದೇ ವಿಚಾರದ ಮೇಲೆ. ಇನ್ನು ಈ ಹೋರಾಟದಲ್ಲಿ ಅಮೆರಿಕವೇ ಒಂದು ಕಡೆಯಾದ್ರೆ ಯುರೋಪ್ ರಾಷ್ಟ್ರಗಳೆಲ್ಲ ಉಕ್ರೇನ್ ಜೊತೆಯಲ್ಲಿವೆ. ಕಾರಣ ಇಷ್ಟೇ, ಉಕ್ರೇನ್ ಇಡೀ ಯುರೋಪ್ ರಾಷ್ಟ್ರಗಳಿಗೆ ಗೋಧಿ, ಸನ್ಫ್ಲವರ್ ಆಯಿಲ್ ಮತ್ತು ಇಂಧನ ಸರಬರಾಜು ಮಾಡುವ ರಾಷ್ಟ್ರ ಆಗಿದೆ. ಕೈಗಾರಿಕೆಗಳಲ್ಲೂ ಅಷ್ಟೇ, ಅದರಲ್ಲೂ ಯೂರಿಯಾ ಗೊಬ್ಬರ ತಯಾರಿಕೆಯಲ್ಲಿ ಉಕ್ರೇನ್ ನಂಬರ್ 1. ಯುದ್ಧ ಶುರುವಾದ ವರ್ಷ ಭಾರತದಲ್ಲಿ ರಸಗೊಬ್ಬರದ ಬೆಲೆ, ಅಡುಗೆ ಎಣ್ಣೆಗಳ ಬೆಲೆ ಏರುತ್ತಲೇ ಇತ್ತು. ಅದಕ್ಕೆ ಕಾರಣ ರಷ್ಯಾ ಮತ್ತು ಉಕ್ರೇನ್ ಯುದ್ಧ. ಈಗ ಉಕ್ರೇನ್ ಜೊತೆ ಅಮೆರಿಕ ಪಕ್ಕಾ ವ್ಯಾಪಾರ ಮಾಡ್ತಿದೆ. ನಾವು ನಿಮ್ಮ ದೇಶಕ್ಕೆ $350 ಮಿಲಿಯನ್ ನೆರವನ್ನ ಕೊಟ್ಟಿದ್ದೇವೆ, ನೀವು ನಿಮ್ಮ ದೇಶದಲ್ಲಿ ಗಣಿಗಾರಿಕೆ ಅವಕಾಶ ಕೊಡಿ ಅಂತಿದೆ ಅಮೆರಿಕ. ಉಕ್ರೇನ್ಗೆ ಬೇರೆ ದಾರಿನೇ ಇಲ್ಲ. ಉಕ್ರೇನ್ ಗಣಿಗಾರಿಕೆಗೆ ಓಕೆ ಅಂತಿದೆ. ಆದ್ರೆ ಅಮೆರಿಕದ ವಾದ ಏನಂದ್ರೆ, ಉಕ್ರೇನ್ ವಶಪಡಿಸಿಕೊಂಡಿರೋ ರಷ್ಯಾದ ಭೂಮಿಯನ್ನ ವಾಪಸ್ ಕೊಡಬೇಕು, ಹಾಗೇನೆ ರಷ್ಯಾ ವಶಪಡಿಸಿಕೊಂಡಿರೋ ಉಕ್ರೇನ್ನ ಭೂಮಿಯನ್ನು ಅವರಿಗೆ ಕೊಟ್ಟು ಬಿಡಬೇಕನ್ನೋದು. ಇದಕ್ಕೆ ಉಕ್ರೇನ್ ರೆಡಿ ಇಲ್ಲ. ಸಿಂಪಲ್ ಆಗಿ ಇದು ಎಂತ ವ್ಯವಹಾರ ಅನ್ನೋದನ್ನ ಹೇಳ್ಬೇಕಂದ್ರೆ, ನೀವು ನಿಮ್ಮ ಫ್ರೆಂಡ್ಗೆ ಕಷ್ಟದಲ್ಲಿದ್ದಾಗ 5,000 10,000 ಅಂತೆಲ್ಲ ಕೊಟ್ಟಿರ್ತೀರಿ, ನೀನ್ ನನ್ನ ಫ್ರೆಂಡು ಕಣೋ ಅಂದಿರ್ತೀರಿ. ಆದ್ರೆ ಅದಕ್ಕೆಲ್ಲ ಲೆಕ್ಕ ಇಟ್ಕೊಂಡಿರ್ತೀರಿ. ಆ ಫ್ರೆಂಡ್ ತಿಪ್ಪರ ಲಾಗ ಹಾಕಿದ್ರು ಸಾಲ ವಾಪಸ್ ಕೊಡೋಕೆ ಚಾನ್ಸೇ ಇಲ್ಲ ಅಂದಾಗ, ನೀನು ಈಗ ನೀನಿರೋ ಮನೆಯನ್ನ ನನಗೆ ಕೊಟ್ಬಿಡು, ನೀನು ಮನೆ ಬಿಟ್ಟು ಹೋಗು ಅಂತೀರಿ. ಅಮೆರಿಕ ಮಾಡ್ತಿರೋದು ಇಂಥ ವ್ಯಾಪಾರವನ್ನೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.